ಬಂದ್ಮೇಲೆ ತುಂಬಾ ನಂಬಿಕೆ ಆಯ್ತು, ಮತ್ತೆ ಬರ್ಬೇಕು ಅಂತ ಹೇಳಿ ಮತ್ತೆ ಇವತ್ತೊಂದು ಪ್ರಶ್ನೆಗೆ ಬಂದಿದ್ದೀನಿ. ಬಂದ ಮೇಲೆ ತುಂಬಾ ಶಕ್ತಿ ಇದೆ, ತುಂಬಾ ಶಕ್ತಿ ಇದೆ, ನಿಲ್ಲಕ್ಕೂ ತುಂಬಾ ಶಕ್ತಿ ಇದೆ. ಆ ನಂಬಿಕೆ ಇಟ್ಟನೆ ಇಲ್ಲಿಗೆಲ್ಲ ನಾಲ್ಕನೇ ಸರಿ ಆಯ್ತು. ಅಮ್ಮನ ಶಕ್ತಿ ಅಪಾರ ಅಪಾರ.
ಆಮೇಲೆ ತುಂಬ ಕಷ್ಟ ಇತ್ತು, ಬಂದು ಇಲ್ಲಿ ಬಂದು ಹೋದ್ಮೇಲೆ ತುಂಬ ಒಳ್ಳೇದಾಗಿದೆ. ಮನೆ ಎಲ್ಲ ಕಟ್ಟಾಗಿದೆ, ತುಂಬ ಚೆನ್ನಾಗಿದ್ದೀವಿ.
ಈಗ ಒಂದ್ ಸ್ವಲ್ಪ ಹಂಗೆ ಹುಷಾರ್ ತಪ್ಪುತ್ತೆ ಅಂತ ಗೊತ್ತಿತ್ತು ಮುಂದೆನೆ. ಆದ್ರೆ ಬಸವ ಬಂದು ಅವ್ರನ್ನ ನೋಡ್ಬಿಟ್ಟು ಸ ಮುಖ ನೆಕ್ಬಿಟ್ಟು ಆ ಕಡೆ ತಿರ್ಕೊಬಿಡ್ತು. ಅವಾಗ ನಮ್ ತಂಗಿ ಅಂದ್ಲು ಏನೋ ಆಗುತ್ತೆ ಅಂತಂದ್ಲು. ಅದ್ ಹಂಗೆ ಆಗಿತ್ತು ಅವ್ರಿಗೆ. ನನಗ್ ಮಾತ್ರ ಒಳ್ಳೇದೇ ಆಯ್ತು, ನಮ್ ತಂಗಿಗೆ ಈ ತರ ಆಗ್ಬಿಡ್ತು ಅಷ್ಟೇ. ಇವಾಗ ಒಳ್ಳೇದ, ಇವಾಗ ಏನಿಲ್ಲ, ಹುಷಾರಾಗಿದ್ದಾಳೆ ಅವಳು. ಮತ್ತೆ ಕೇಳ್ಕೊಂಡು ಬಸವ.
ಮೊದಲನೇ ಪ್ರಶ್ನೆ ಸತ್ಯನಾ? ಒಳ್ಳೆ ಅಧಿಕಾರಿ ಅಧಿಕಾರಿ ಮಾಡಬೇಕು ಅನ್ನೋದೇ ಕನಸಿದೆ, ಒಂದ್ ಒಳ್ಳೆ ಮನೆ ಕಟ್ಟಬೇಕು ಅನ್ನೋ ಒಂದು ಕನಸಿನ ಆಸೆ ಇದೆ, ಅದನ್ನ ಈಡೇರಿಸಬೇಕು. ಯಜಮಾನರ ವಿಚಾರದಲ್ಲೂ ಸುಧಾ ಸಮಸ್ಯೆಗಳು ಎದುರಾಗಿ ನಿಂತ್ಕೊಂಡ್ರು ಸುಧಾ ಎಲ್ಲ ಎದುರಿಸ್ಕೊಂಡು ಮುಂದೆ ನಿಂತಿದ್ದೀನಿ. ಆದ್ರೆ ಇವತ್ತು ಒಂದು ಮನೆ ಕಟ್ಟಬೇಕು, ಮಗನ ಓದಿಸ್ಬೇಕು, ಉನ್ನತ ಸ್ಥಾನಕ್ಕೆ ಹೋಗ್ಬೇಕು, ನಾಲ್ಕು ಜನಕ್ಕೆ ಆದರ್ಶವಾಗಿರ್ಬೇಕು, ಅತ್ಯುತ್ತಮವಾದ ದಾರಿ ಆಗ್ಬೇಕು.
ಈ ಒಂದು ಸ್ಥಳ ಐತಿಹಾಸಿಕ ಸ್ಥಳ, ಅಮ್ಮನವರ ಸನ್ನಿಧಿ, ವಿದ್ಯಾಚೌಡೇಶ್ವರಿ ಅಮ್ಮನವರು, ಕೆ ಜಿ ದೇವಪಟ್ಟಣ ಪುರಾಧೀಶ್ವರಿ ಮಹಾಕಾಳಿ. ಈ ಒಂದು ಸ್ಥಳಕ್ಕೆ ಬಂದಂತ ಮಕ್ಕಳು ಮೊಬೈಲು, ಟಿವಿ, ಹಠಮಾರಿತನ ಅಥವಾ ಜ್ಞಾಪಕ ಶಕ್ತಿ ಕಮ್ಮಿ ಇದ್ರೆ ಅಂತಹ ಮಕ್ಕಳುಗಳು ತುಂಬಾ ಇಂಪ್ರೂವ್ಮೆಂಟ್ ಆಗ್ತಕ್ಕಂಥದ್ದನ್ನ ನಾವು ಕಾಣ್ತಾ ಇದ್ದೇವೆ. ದುರಭ್ಯಾಸಗಳಿಂದ, ದುಶ್ಚಟಗಳಿಂದ ದೂರ ಇರ್ತಾರೆ ಮಕ್ಕಳು, ಸುಸಂಸ್ಕೃತರಾಗ್ತಾರೆ, ನಾಗರಿಕತೆಯನ್ನು ಅಂತಾರೆ, ಚೆನ್ನಾಗಿ ಓದ್ತಾರೆ, ಸದ್ಗುಣವಂತರಾಗ್ತಾರೆ.
ಒಂದನೇ ಪ್ರಶ್ನೆಯಲ್ಲಿ ಭೂತ ಭವಿಷ್ಯ ವರ್ತಮಾನದ ಪ್ರಥಮ ಅಧ್ಯಾಯ ಇರ್ತದೆ, ಇಲ್ಲಿ ಎರಡನೇ ಅಧ್ಯಾಯಗಳು ಇರ್ತದೆ. ಅದನ್ನ ಸ್ಪಷ್ಟವಾಗಿ ತಿಳಿಸ್ತೀವಿ ಅಷ್ಟೇ. ಇದೇನಪ್ಪ ಸ್ವಾಮಿಗಳು ಹೆಂಗೆಲ್ಲ ಹೇಳ್ಬಿಟ್ರು, ಹೆಂಗೆ ಹೇಳ್ಬಿಡ್ತಾರೆ ಅಂತ ಭಾವನೆಗಳು ಇರ್ತದೆ. ಅದು ನಾವೇನ್ ಹೇಳಲ್ಲ, ಅಮ್ಮನವ್ರು ಏನು ಬರ್ದಿರ್ತಾರೋ ಅದನ್ನ ನಿಮಗೆ ಹಿಂದೆ, ಇವತ್ತು, ಮುಂದೆ ಭಾಗದ ಎರಡು ಭಾಗದಲ್ಲಿ ಏನಿರ್ತದೋ ಅದನ್ನ ನಿಮಗೆ ಸ್ಪಷ್ಟವಾಗಿ ತಿಳಿಸ್ತೀವಿ.
ಇವತ್ತು ನಾ ಬಂದ ಬೆಳಗ್ಗೆ ಬಂದಾದ್ಮೇಲೆ ನಾನು ನೋಡಿದೆ, ನಾ ಕೇಳಿದ್ದೆ, ವಿಡಿಯೋದಲ್ಲಿ ನೋಡಿದೆ ಮಾತ್ರ. ಬಂದಾದ್ಮೇಲೆ ಎಲ್ರು ಇಲ್ಲಿ ಮಲಗಿದ್ರು. ಆ ಹಂಗೆ ಗೊತ್ತಾಯ್ತು ಸಮಸ್ಯೆ ಇದ್ರೆ ನಿಂತ್ಕೋತಾನೆ ಬಸವಣ್ಣ, ಇಲ್ಲ ಇದ್ರೆ ಹಂಗೆ ಹೋಗ್ತಾ ಇರ್ತಾರೆ ಅಂತ. ಸ್ವಲ್ಪ ಹೊತ್ತಿಗೆ ಗೊತ್ತಾಯ್ತು ಕೆಲವೊಬ್ರಲ್ಲಿ ಹಂಗೆ ನಿಂತ್ಬಿಟ್ಟಿದ ಬಸವಣ್ಣ. ಆಮೇಲೆ ಎಷ್ಟೋ ಮುಂದೆ ಹೋಗು ಹೋಗು ಅಂದ್ರೂ ಹೋಗ್ತಾ ಇದ್ದಿದ್ದಿಲ್ಲ. ಸೊ ಏನೋ ಸಮಸ್ಯೆ ಇದೆ ಅಂತಂದ್ಬಿಟ್ಟು ಅವರು ಪಾದ ನಮಸ್ಕಾರ ಮಾಡಿದ್ರು.
ಬಂದ್ಮೇಲೆ ತುಂಬಾ ನಂಬಿಕೆ ಆಯ್ತು, ಮತ್ತೆ ಬರ್ಬೇಕು ಅಂತ ಹೇಳಿ ಮತ್ತೆ ಇವತ್ತೊಂದು ಪ್ರಶ್ನೆಗೆ ಬಂದಿದ್ದೀನಿ. ಬಂದ ಮೇಲೆ ತುಂಬಾ ಶಕ್ತಿ ಇದೆ, ತುಂಬಾ ಶಕ್ತಿ ಇದೆ, ನಿಲ್ಲಕ್ಕೂ ತುಂಬಾ ಶಕ್ತಿ ಇದೆ. ಆ ನಂಬಿಕೆ ಇಟ್ಟನೆ ಇಲ್ಲಿಗೆಲ್ಲ ನಾಲ್ಕನೇ ಸರಿ ಆಯ್ತು. ಅಮ್ಮನ ಶಕ್ತಿ ಅಪಾರ ಅಪಾರ.
ಈ ವಿದ್ಯಾಚೌಡೇಶ್ವರಿ ಮಹಾಸಂಸ್ಥಾನ ಮಠ ಅಂದ್ರೆ ಶಾಸ್ತ್ರದಲ್ಲಿ ಪುರಾಣದಲ್ಲಿ ಬಹಳ ವಿಶೇಷತೆಯನ್ನ ಪಡೆದಿದೆ. ಈ ಕ್ಷೇತ್ರದಲ್ಲಿ ದೇವರು ಕಳಸದಲ್ಲಿ ಬರೀತಾರೆ ಅಂತ ಹೇಳಿ ನಿತ್ಯವೂ ಸಹಸ್ರಾರು ಭಕ್ತರು ಇಲ್ಲಿ ಬರ್ತಾರೆ. ದೇವರಲ್ಲಿ ಕಳಶ ಬರವಣಿಗೆ ಶಾಸ್ತ್ರ ಕೇಳ್ತಾರೆ.
ಅವರ ನಂಬಿಕೆ ಈ ಕ್ಷೇತ್ರದಲ್ಲಿ ಬಹಳ ವಿಶೇಷವಾಗಿ ಉಳಿದಿದೆ. ಅದಕ್ಕೋಸ್ಕರ ನಿತ್ಯವೂ ನಾವು ಶಾಸ್ತ್ರದಲ್ಲಿ ಹೇಳಿರೋ ಪ್ರಕಾರ ನಿತ್ಯೋತ್ಸವ, ಮಾಸೋತ್ಸವ, ಪಕ್ಷೋತ್ಸವ, ವರ್ಷೋತ್ಸವ ಅಂತ ಹೇಳ್ತೀವಿ. ಅದೇ ತರ ಈ ಕ್ಷೇತ್ರದಲ್ಲಿ ನಿತ್ಯಕ್ಕಿಂತ ನಿತ್ಯವೂ ಭಕ್ತರು ಬಹಳ ವಿಶೇಷವಾಗಿ ಬರ್ತಾ ಇದ್ದಾರೆ. ಯಾಕೆ ಈ ಕ್ಷೇತ್ರಕ್ಕೆ ಜನ ಹೇಗೆ ಬರ್ತಾರೆ ಅಂದ್ರೆ ಈ ಕ್ಷೇತ್ರದಲ್ಲಿ ಅಷ್ಟು ಸತ್ಯ ಇರುತ್ತೆ.
ನಮಗೆ ತುಂಬ ಸಮಸ್ಯೆಗಳು, ಕ ಮನೆಯದು ಒಂದು ಸ್ವಲ್ಪ, ಆಮೇಲೆ ತುಂಬ ಕಷ್ಟ ಇತ್ತು. ಬಂದು ಇಲ್ಲಿ ಬಂದು ಹೋದ್ಮೇಲೆ ತುಂಬ ಒಳ್ಳೇದಾಗಿದೆ. ಮನೆ ಎಲ್ಲ ಕಟ್ಟಾಗಿದೆ, ತುಂಬ ಚೆನ್ನಾಗಿದ್ದೀವಿ. ಇವಾಗ ಕಷ್ಟ ಏನಿಲ್ಲ, ಬರ್ತಾ ಇರ್ತೀವಿ, ನಮಸ್ಕಾರ ನೋಡ್ಕೊಂಡು ಹೋಗ್ತಾ ಇರ್ತೀವಿ.
ಒಟ್ಟು ಚೆನ್ನಾಗಿ ಅನ್ಸಿದೆ.
ಹಾಂ, ಚೆನ್ನಾಗಿದೆ.
ಇದೇ ಕ್ಷೇತ್ರದಲ್ಲಿ ಕಳಸ ಬರವಣಿಗೆ ನಾವು ಎರಡು ಸಾವಿರ ಮಾಡಿದ್ದೀವಿ. ಅದರಲ್ಲಿ ಉಳ್ಳವರು ಕೊಡ್ರಪ್ಪ, ನಮ್ಮ ಹತ್ರ ಏನೂ ಇಲ್ಲ ಅಂದ್ರೆ ನೀವು ಕೇಳಿ, ತೊಂದರೆ ಇಲ್ಲ, ಹಾಗೆ ಕೇಳಿ ಅಂತ ಹೇಳಿದ್ವಿ. ಅದನ್ನು ಹೊರತು ಕ್ಷೇತ್ರದಲ್ಲಿ ಯಾವುದಕ್ಕೂ ಇಲ್ಲ ಹಣ ಇಲ್ಲ. ಈ ಕ್ಷೇತ್ರದಲ್ಲಿ ಕಳಸ ಬರವಣಿಗೆ ಬಿಟ್ಟರೆ ಮತ್ತೆ ಬೇರೆ ಏನೂ ಇಲ್ಲ. ಮತ್ತೆ ಅದಕ್ಕೆ ದುಡ್ಡು ಕೊಡಿ, ನೀವೇನೋ ಅದನ್ನು ಮಾಡಿಸಿ, ಇದು ಮಾಡಿಸಿ, ಈ ತಡೆ ಹೊಡೆಸಿ, ಅಂತರ ಕಟ್ಟಿಸಿ, ಈ ಒಂದು ತಾಯ್ತ ಕಟ್ಟಿಸ್ಕೊಳ್ಳಿ ಅನ್ನುವಂಥ ವಾಡಿಕೆಗಳು ಈ ಕ್ಷೇತ್ರದಲ್ಲಿ ಇಲ್ಲ. ಈ ಕ್ಷೇತ್ರದಲ್ಲಿ ಒಂದೇ ವಾಡಿಕೆ, ದರ್ಶನ ಮಾಡೋದು, ಶಾಸ್ತ್ರ ಕೇಳೋಗಿದ್ರೆ ಕೇಳೋದು, ಪ್ರಸಾದ ಮಾಡೋದು, ಅಮ್ಮನವರಲ್ಲಿ ಅನುಷ್ಠಾನ ಮಾಡೋದು. ನಮ್ಗೆ ಈ ಕಾರ್ಯ ಆಗ್ಬೇಕು ಅಂತ. ಆ ಕಾರ್ಯ ಹೋಗ್ಬೇಕಾದ್ರೆ ಅವ್ರು ಒಂದು ಐದು ರೂಪಾಯಿ ಒಂಬತ್ತು ರೂಪಾಯಿ ಮನೇಲಿ ಹರಕೆ ಕಟ್ಟೋದು, ಅದನ್ನ ತಂದು ದೇವರಿಗೆ ಸಮರ್ಪಣೆ ಮಾಡೋದು. ಇದು ನಮ್ಮ ಹಿಂದಿನ ವಾಡಿಕೆಯಲ್ಲೂ ಇತ್ತು. ಹಿಂದಿನ ಕಾಲದಲ್ಲೆಲ್ಲ ಕಷ್ಟ ಬಂದಾಗ ಮನೆ ದೇವರಿಗೆ ಮೀಸಲು ಕಟ್ಟೋದಿತ್ತು. ಅದೇ ಪಾರಂಪರೆಯಾಗಿ ಅದೇ ಪದ್ಧತಿ ಪ್ರಕಾರ ಈಗ ಐದು ರೂಪಾಯಿ ಒಂಬತ್ತು ರೂಪಾಯಿ ಕಟ್ತಾರೆ. ಕಟ್ಟಿದ ಮೇಲೆ ಆ ಕೆಲಸಗಳು ತಕ್ಷಣದಲ್ಲಿ ಆಗ್ತಾ ಇದೆ. ವಿದ್ಯಾಚೌಡೇಶ್ವರಿ ಮಠದಲ್ಲಿ ಕರ್ನಾಟಕವೇ ಅಲ್ಲ, ಪರರಾಜ್ಯದಿಂದಲೂ ಭಕ್ತರು ಬರ್ತಾರೆ, ಪರದೇಶದಿಂದಲೂ ಬರ್ತಾರೆ.
ಹೌದು, ಹೌದು, ಖಂಡಿತ
ಪರ ಅಂದ್ರೆ ಬೇರೆ ದೇಶದಿಂದಲೂ ಬರ್ತಾರೆ. ಇದ್ದಾರೆ ಭಕ್ತರಿದ್ದಾರೆ, ತೊಂದರೆ ಇಲ್ಲ. ಗೋಶಾಲೆ ಅಂತ ಮಠ ಅಂದ್ರೆ ಬಹಳ ಮುಖ್ಯವಾಗಿರುವ ಕೇಂದ್ರದಿಂದಲೇ ಗೋಶಾಲೆ.
ಹೌದು.
ಮಠಗಳಲ್ಲಿರುವ ಕರ್ತವ್ಯ ಏನು ಅಂದ್ರೆ, ಸ್ವಾಮಿಗಳು ಅಂದ್ರೆ ಏನು ಅಂದ್ರೆ, ಬಂದವರನ್ನ ಯಾವಾಗಲೂ ಅವರ ಕಷ್ಟ ಸುಖದಲ್ಲಿ ಸ್ಪಂದಿಸಬೇಕು, ಶಾಸ್ತ್ರಗಳನ್ನು ನೋಡಬೇಕು, ಸ್ಮರಣೆ ಮಾಡುವಂಥದ್ದು ನಮಗೆ ಯಾವಾಗಲೂ ಅದು ನಮ್ಮ ಕರ್ತವ್ಯದ ಅದು ಬಹಳ ನಿಷ್ಠೆಯಾದಂತ ಪ್ರಾಮುಖ್ಯತೆ ಕೊಟ್ಟಂತ ಒಂದು ಚಿಂತನಾ ವಿಚಾರ. ಹೀಗೆ ಈ ವಿದ್ಯಾಚೌಡೇಶ್ವರಿ ಮಠದಲ್ಲಿ ಗೋಶಾಲೆಯಲ್ಲೂ ಗೋವುಗಳಿದ್ದಾವೆ. ಆದ್ರೆ ಬಹಳ ವಿಶೇಷವಾದ ಗೋವುಗಳು ಕರೆದ್ರೆ ಬರ್ತಾವೆ, ದೇವರ ದರ್ಶನ ಮಾಡ್ತಾವೆ, ಇಲ್ಲಿ ಬಂದ ಭಕ್ತರನ್ನೆಲ್ಲ ಮುದ್ದಾಡ್ತಾವೆ. ಅವಾಗ ಭಕ್ತರಿಗೂ ಬಹಳ ಖುಷಿ ಆಗುತ್ತೆ. ನಂತರ ಇಲ್ಲಿ ಶ್ವಾನಗಳು ಇದೆ, ಅವು ಅದೇ ಬಹಳ ವಿಶೇಷವಾಗಿರುವಂತವು. ಹೀಗೆ ಈ ಕ್ಷೇತ್ರದಲ್ಲಿ ನಿತ್ಯವೂ ದಾಸೋಹ. ಮತ್ತೆ ಇಲ್ಲಿ ರಾತ್ರಿ ಅಮ್ಮನವರ ಸೇವೆಗೆ ಬರ್ತಾರೆ ಭಕ್ತರು. ಯಾಕೆ ರಾತ್ರಿ ಸೇವೆ ಬರ್ತಾರೆ ಅಂದ್ರೆ, ಇಲ್ಲಿ ರಾತ್ರಿ ಒಂಬತ್ತು ಗಂಟೆಗೆ ಅಮ್ಮನವರಿಗೆ ಏಕಾಂತ ಸೇವೆ ಅಂತ ಹೇಳಿ ದೇವರಿಗೆ ಅಭಿಷೇಕ ಪೂಜೆ ಆಗುತ್ತೆ. ಆ ಅಭಿಷೇಕ ಪೂಜೆಯಲ್ಲಿ ಮೂಲ ದೇವರನ್ನ ನೋಡ್ಲಿಕ್ಕೆ ಅವಕಾಶ ಕೊಡ್ತೀವಿ ನಾವು. ಆ ಅಭಿಷೇಕದ ಸಮಯದಲ್ಲಿ ಬೆಳಗ್ಗೆ ಮಣಿ ಪೂಜೆ ಇರುತ್ತೆ, ಆಗ ಬಾಗಿಲು ಹಾಕಿ ಪೂಜೆ ಆಗುತ್ತೆ, ಅಲಂಕಾರ ಆದ್ಮೇಲೆ ನೋಡ್ತಾರೆ. ಆ ಸೇವೆಯನ್ನು ನೋಡೋಕೆ ಮತ್ತೆ ಮಾಡಿಸ್ಲಿಕ್ಕೆ ಬರೋ ಭಕ್ತರು ಇಲ್ಲಿ ಬಂದು ತಂಗ್ಲಿಕ್ಕೂ ಸುಧಾ ಬಹಳ ವಿಶೇಷವಾದಂತ ವ್ಯವಸ್ಥೆ ಇದೆ. ಮತ್ತೆ ನಿಮಗೆ ಇಲ್ಲಿ ಬೆಳಗ್ಗೆ ಕಾಫಿ ಕೊಡ್ತಾರೆ, ಮಧ್ಯಾಹ್ನ ಕಾಫಿ ಕೊಡ್ತಾರೆ, ರಾತ್ರಿ ಕಾಫಿ ಕೊಡ್ತಾರೆ. ಈ ವ್ಯವಸ್ಥೆ ಹೇಗೆ, ಮಕ್ಕಳಿಗೆ ಹಾಲಿಲ್ಲ ಅಂದ್ರೆ ಹಾಲು ಕೊಡ್ತಾರೆ, ಎಲ್ಲವೂ ಇದೆ. ಗೋಶಾಲೆಯಲ್ಲಿ ಯಾವ ಗೋವಲ್ಲೂ ಹಾಲು ಕರಿಯಲ್ಲ.
ಗೋವಿಂದ ಏನನ್ನೂ ಕ್ಷೇತ್ರ ಬಯಸಲ್ಲ, ಗೋವು ಸಂರಕ್ಷಣೆಯೇ ನಮ್ಮ ಜವಾಬ್ದಾರಿ. ಮುನ್ನೂರ ಅರವತ್ತೈದು ದಿನನೂ ಅಮ್ಮನವರಿಗೆ ವಿಶೇಷ ಪೂಜೆ. ಹಾಗಾಗಿ ಬೆಳಗ್ಗೆ ಅಮ್ಮನವರಿಗೆ ಪೂಜೆ ಏಳು ಏಳು ಗಂಟೆಗೆ ಮಹಾಮಂಗಳಾರತಿ ಆಗ್ಬಿಡುತ್ತೆ. ಏಳುವರೆಯಿಂದ ದರ್ಶನ ಸ್ಟಾರ್ಟ್ ಆಗುತ್ತೆ. ಹನ್ನೊಂದು ಗಂಟೆಗೆ ಪ್ರಶ್ನೆ ಸ್ಟಾರ್ಟ್ ಆಗುತ್ತೆ, ಕಳಶ ಬರವಣಿಗೆ ಸ್ಟಾರ್ಟ್ ಆಗುತ್ತೆ. ತಿರ್ಗಿ ಸಂಜೆ ಐದು ಗಂಟೆ ಮುಗಿಸ್ತೀವಿ. ತಿರ್ಗಿ ಸಂಜೆ ಏಳುವರೆಗೆ ಅಭಿಷೇಕ ಪೂಜೆ, ನಿತ್ಯವೂ ಸೇವಾ ಕೈಂಕರ್ಯಗಳು ಇರ್ತದೆ. ಅಮಾವಾಸ್ಯೆ ಮತ್ತೆ ಪೌರ್ಣಮಿಗೆ ಉತ್ಸವ ಇರ್ತದೆ. ಹಣ ಕಟ್ಟೋರು, ಸೆರೆ ಸಾಲು, ಧೂಳು ಸಾಲು, ಧೂಪ ಸಾಲು, ಧೂಪ ಸಾಲು ಹಾಕೋರು, ಮತ್ತೆ ದೇವರಿಗೆ ನಡ್ಕೊಳ್ಳೋರು, ಈ ತರ ಅಮ್ಮನವರ ವಿಶೇಷವಾದಂತಹ ಅಲಂಕಾರ, ವಜ್ರಖಚಿತವಾದಂತಹ ಒಡವೆ ಅಲಂಕಾರಗಳು, ಹೀಗೆ ಪ್ರತಿ ಅಮಾವಾಸ್ಯೆ ಪೌರ್ಣಮಿಯಲ್ಲೂ ಈ ಕ್ಷೇತ್ರದಲ್ಲಿ ನಡೀತಾ ಇರುತ್ತೆ.
ತಂಗಿಗೆ ಒಂದ್ ಸ್ವಲ್ಪ ಹಂಗೆ ಹುಷಾರ್ ತಪ್ಪುತ್ತೆ ಅಂತ ಗೊತ್ತಿತ್ತು ಮುಂದೆನೆ. ಆದ್ರೆ ಬಸವ ಬಂದು ಅವ್ರನ್ನ ನೋಡ್ಬಿಟ್ಟು ಸ ಮುಖ ನೆಕ್ಬಿಟ್ಟು ಆ ಕಡೆ ತಿರ್ಕೊಬಿಡ್ತು. ಅವಾಗ ನಮ್ ತಂಗಿ ಅಂದ್ಲು ಏನೋ ಆಗುತ್ತೆ ಅಂತಂದ್ಲು. ಅದ್ ಹಂಗೆ ಆಗಿತ್ತು ಅವ್ರಿಗೆ.
ಹಾ
ನನಗ್ ಮಾತ್ರ ಒಳ್ಳೇದೇ ಆಯ್ತು, ನಮ್ ತಂಗಿಗೆ ಈ ತರ ಆಗ್ಬಿಡ್ತು ಅಷ್ಟೇ. ಇವಾಗ ಒಳ್ಳೆ, ಇವಾಗ ಏನಿಲ್ಲ, ಹುಷಾರಾಗಿದ್ದಾಳೆ ಅವಳು.
ಹೌದು,
ಮತ್ತೆ ಕೇಳ್ಕೊಂಡು ಬಸನ್ನ ಕೈ ಮುಗ್ದು ಅರ್ಧ ಗಂಟೆ ಇದ್ ಮಾಡ್ಲಿಲ್ಲ, ಅರ್ಧ ಗಂಟೆ ಟೈಮು ಕೂತಿದ್ದು ಹಂಗೇನೆ.
ಎಲ್ಲ ಚೆನ್ನಾಗಿದ್ದಾರೆ. ಹಾ,
ಆಮೇಲೆ ಕೇಳ್ಕೊಂಡಿಗೆ ಒಳ್ಳೇದಾಯ್ತು. ಇಲ್ಲಿ ಬಂದ್ಮೇಲೆ ನಮ್ಗೆ ನಿರಾ ಆಯ್ತು. ಇದು ನಾಲ್ಕನೇ ಸರಿ ಇಲ್ಲಿ ಬರ್ತಾ ಇರೋದು ನಾವು.
ನಾಲ್ಕನೇ ಸರ್ತಿ.
ಹಾ.
ಮುಂದಿನ ಒಂದು ಭವಿಷ್ಯದ ಬಗ್ಗೆ ಒಂದು ಪ್ರಶ್ನೆನ ದೇವರ ಮುಂದೆ ನಿವೇದನೆ ಮಾಡಿದ್ರಂತೆ, ಸತ್ಯನಾ? ನಿಮ್ಮ ಸ್ವಂತ ಊರು ಬೇರೆ, ನೀವು ಇವಾಗಿರೋ ಸ್ಥಳ ಬೇರೆ ಅಂತಾನೂ ಉಲ್ಲೇಖ ಇದೆ. ಪೂರ್ವ ಪಿತ್ರಾರ್ಜಿತವಾದಂತಹ ಒಂದು ಗ್ರಾಮ, ಆದ್ರೆ ನಿಮ್ಮ ಪೂರ್ವಿಕರು ಬಂದು ಇದ್ದಂತ ಒಂದು ಊರು ಈ ಸ್ಥಳದಲ್ಲಿ ಹಿಂದಿನ ನಿಮ್ಮ ಪೂರ್ವಿಕರು ಬಂದು ಉಳಿದಿದ್ದು, ನಿಮ್ಮ ಸ್ವತಂತ್ರವಾದ ಗ್ರಾಮ ಬೇರೆ ಅಂತ ಇದೆ, ಹೌದಾ? ವಿದ್ಯಾಭ್ಯಾಸದಲ್ಲಿ ಅತ್ಯುತ್ತಮವಾದಂತಹ ಸ್ಥಾನಮಾನಗಳನ್ನು ಮಕ್ಕಳು ಪಡ್ಕೋಬೇಕು. ಮನೆಯ ಅಂದ್ರೆ ಮನೆತನದಲ್ಲಿ ಅನಾರೋಗ್ಯದ ವಿಚಾರದಲ್ಲಂತೂ ಬಹಳಷ್ಟು ಸಮಸ್ಯೆಗಳು ಸುಧಾ ಬರ್ತಾ ಇದೆ. ನನ್ನವರು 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 ಅಂತ ಎಲ್ಲಾರನ್ನು ಪ್ರೀತಿ ಮಾಡದೆ, ವಿಶ್ವಾಸ ಮಾಡದೆ, ಎಲ್ಲಾರ ಮೇಲೆ ನಂಬಿಕೆ ಇಟ್ಟು ಆ ನಂಬಿಕೆ ದ್ರೋಹನೇ ಇವತ್ತು ಇಂಥ ಪರಿಸ್ಥಿತಿ ತಂದು ನಿಲ್ಲಿಸಿದೆ.
ನಮಸ್ಕಾರ ಗುರುಗಳೇ. ಈ ಒಂದು ಸ್ಥಳ ಐತಿಹಾಸಿಕ ಸ್ಥಳ. ಇಲ್ಲಿ ಕ್ಷೇತ್ರಪಾಲಕ ಶನೇಶ್ವರ ಅಮ್ಮನವರ ಸನ್ನಿಧಿ, ವಿದ್ಯಾಚೌಡೇಶ್ವರಿ ಅಮ್ಮನವರು, ಕೆ ಜಿ ದೇವಪಟ್ಟಣ ಪುರಾಧೀಶ್ವರಿ, ಮಹಾಕಾಳಿ, ಮಹಾಸರಸ್ವತಿ, ದಕ್ಷಿಣಾಕಾಳಿ, ಅಭಿನವ ಶಾರದೆ. ಇಲ್ಲಿ ಏನು ಪ್ರತಿ ಅಮಾವಾಸ್ಯೆ ಅಥವಾ ಹುಣ್ಣಿಮೆಯ ದಿನ ಅಥವಾ ಭಾನುವಾರ ಮಾತ್ರ ಈ ವಿದ್ಯಾಭ್ಯಾಸದ ಒಂದು ವಿದ್ಯಾನುಗ್ರಹ ಕಾರ್ಯಕ್ರಮ, ಅಕ್ಷರಾನುಗ್ರಹ ಕಾರ್ಯಕ್ರಮವನ್ನ ಚಿಕ್ಕ ಮಕ್ಕಳಿಗೆ ಮಾಡಿಸ್ತೀವಿ. ಈ ಒಂದು ಸ್ಥಳಕ್ಕೆ ಬಂದಂತ ಮಕ್ಕಳು ಮೊಬೈಲು, ಟಿವಿ, ಹಠಮಾರಿತನ ಅಥವಾ ಜ್ಞಾಪಕ ಶಕ್ತಿ ಕಮ್ಮಿ ಇದ್ರೆ ಅಂತ ಮಕ್ಕಳುಗಳು ತುಂಬಾ ಇಂಪ್ರೂವ್ಮೆಂಟ್ ಆಗ್ತಕ್ಕಂಥದ್ದನ್ನ ನಾವು ಕಾಣ್ತಾ ಇದ್ದೇವೆ. ದುರಭ್ಯಾಸಗಳಿಂದ, ದುಶ್ಚಟಗಳಿಂದ ದೂರ ಇರ್ತಾರೆ ಮಕ್ಕಳು, ಸುಸಂಸ್ಕೃತರಾಗ್ತಾರೆ, ನಾಗರಿಕತೆಯನ್ನು ಹೊಂದ್ತಾರೆ, ಚೆನ್ನಾಗಿ ಓದ್ತಾರೆ, ಸದ್ಗುಣವಂತರಾಗ್ತಾರೆ. ಹಾಗಾಗಿ ಅಕ್ಷರಾಭ್ಯಾಸ ಕಾರ್ಯಕ್ರಮ ಇಲ್ಲಿ ನಡೀತಾ ಇದೆ. ಒಂದು ಭಾನುವಾರ ಮತ್ತೆ ಅಮಾವಾಸ್ಯೆ ದಿನ ಐನೂರಕ್ಕೂ ಹೆಚ್ಚು ಮಕ್ಕಳು ಇಲ್ಲಿ ಈ ಒಂದು ಅಕ್ಷರಾಭ್ಯಾಸ ಕಾರ್ಯಕ್ರಮಕ್ಕೆ ಬರ್ತಾರೆ. ಎಲ್ ಕೆ ಜಿ ಆಗ್ಬೋದು, ಯು ಕೆ ಜಿ ಆಗ್ಬೋದು, S L C, P U C ಅಥವಾ I T I ಅಥವಾ ಡಿಪ್ಲೊಮೊ ಅಥವಾ ಎಂ ಸಿ ಎ ಡಿಗ್ರಿಗಳು, ಮಾಸ್ಟರ್ ಡಿಗ್ರಿಗಳು, I A S, I S, I F S, K S, K S, foreign studies, ವೀಸಾದವರು, ಉದ್ಯೋಗದವರು ಎಲ್ಲರೂ ಕೂಡ ಇದಕ್ಕೆ ವಯೋಮಿತಿ ಜಾಗ ಏನಿದೆ, ಶ್ರೀವಿದ್ಯಾ ಸನ್ನಿಧಿ ವೃಂದಾವನ ಏನಿದೆ, ಈ ವೃಂದಾವನದಲ್ಲಿ, ಈ ಶಾರದೆ ಸನ್ನಿಧಿನಲ್ಲಿ, ಈ ಶಂಕರಾಚಾರ್ಯರ ಸನ್ನಿಧಿನಲ್ಲಿ, ಈ ಕಾಮಧೇನುವಿನ ಸನ್ನಿಧಿ ಸನ್ನಿಧಿನಲ್ಲಿ ಏನ್ ವಿದ್ಯಾನುಗ್ರಹ ಕಾರ್ಯಕ್ರಮದಲ್ಲಿ ಮಕ್ಕಳುಗಳು ಇಲ್ಲಿ ನಾವು ಗೋಮೂತ್ರವನ್ನ ಒಂದು ತೀರ್ಥವಾಗಿ ಬಳಸ್ತೀವಿ.
ಡಿಪ್ರೋ ಡಿಗ್ರಿ.
ಜೊತೆಗೆ ಅಮ್ಮನವರ ಅಭಿಷೇಕದ ಕ್ಷೀರಾಭಿಷೇಕದ ಪ್ರಸಾದವನ್ನ ನೀಡ್ತೀವಿ. ಜೊತೆಗೆ ಜೇನುತುಪ್ಪದಲ್ಲಿ ನಾಲಿಗೆ ಮೇಲೆ ಹಯಗ್ರೀವ ಮಂತ್ರವನ್ನ ಹೇಳಿ, ಓಂಕಾರ ಮಂತ್ರವನ್ನ ಹೇಳಿ, ವಾಗ್ದೇವಿ ಮಂತ್ರವನ್ನ ಹೇಳಿ, ಸರಸ್ವತಿ ಮಂತ್ರವನ್ನ ಹೇಳಿ, ಮಹಾಮೃತ್ಯುಂಜಯ ಮಂತ್ರವನ್ನ ಹೇಳಿ ನಾಲಿಗೆ ಮೇಲೆ ಓಮನ್ನ ಬರೆದು ಅವ್ರಿಗೆ ಅನುಗ್ರಹವನ್ನ ಮಾಡ್ತೀವಿ.
ಒಂದನೇ ಪ್ರಶ್ನೆಯಲ್ಲಿ ಭೂತ ಭವಿಷ್ಯ ವರ್ತಮಾನದ ಪ್ರಥಮ ಅಧ್ಯಾಯ ಇರ್ತದೆ, ಇಲ್ಲ ಎರಡನೇ ಅಧ್ಯಾಯಗಳು ಇರ್ತದೆ. ಅದನ್ನ ಸ್ಪಷ್ಟವಾಗಿ ತಿಳಿಸ್ತೀವಿ ಅಷ್ಟೇ. ಇದೇನಪ್ಪ ಸ್ವಾಮಿಗಳು ಹೆಂಗೆಲ್ಲ ಹೇಳ್ಬಿಟ್ರು, ಹೆಂಗೆ ಹೇಳ್ಬಿಡ್ತಾರೆ ಅಂತ ಭಾವನೆಗಳು ಇರ್ತದೆ. ಅದು ನಾವೇನ್ ಹೇಳಲ್ಲ, ಅಮ್ಮನವ್ರು ಏನು ಬರ್ದಿರ್ತಾರೋ ಅದನ್ನ ನಿಮ್ಗೆ ಹಿಂದೆ ಇವತ್ತು ಮುಂದೆ ಭಾಗದ ಎರಡು ಭಾಗದಲ್ಲಿ ಏನಿರ್ತದೋ ಅದನ್ನ ನಿಮಗೆ ಸ್ಪಷ್ಟವಾಗಿ ತಿಳಿಸ್ತೀವಿ. ಈಗ ಒಂದು ಎರಡು ಅಂತ ಚೀಟಿ ಪ್ರಕಾರ ಕರೀತಾರೆ, ಆ ಪ್ರಕಾರ ಬನ್ನಿ, ಕೇಳ್ಕೊಳ್ಳಿ, ಪ್ರಸಾದ ಮಾಡಿ, ಯಾವಾಗಲೂ ಭಗವಂತನ ಬಗ್ಗೆ ಭಗವತಿ ಬಗ್ಗೆ ಚಿಂತೆ ಮಾಡಿ, ನಿಮ್ಗೆಲ್ಲ ಒಳ್ಳೇದಾಗುತ್ತೆ. ಒಂದ್ಕಡೆ ಯೋಚನೆ ಮಾಡಿ. ಮೊದಲನೇ ಪ್ರಶ್ನೆ ಸತ್ಯನಾ? ಒಳ್ಳೆ ಅಧಿಕ ಅಧಿಕಾರಿ ಮಾಡಬೇಕು ಅನ್ನೋದೇ ಕನಸಿದೆ, ಒಂದ್ ಒಳ್ಳೆ ಮನೆ ಕಟ್ಟಬೇಕು ಅನ್ನುವಂತ ಒಂದು ಕನಸಿನ ಆಸೆ ಇದೆ, ಅದನ್ನ ಈಡೇರಿಸ್ಬೇಕು. ಯಜಮಾನರ ವಿಚಾರದಲ್ಲೂ ಸುಧಾ ಸಮಸ್ಯೆಗಳು ಎದುರಾಗಿ ನಿಂತ್ಕೊಂಡ್ರು ಸುಧಾ ಎಲ್ಲ ಎದುರಿಸ್ಕೊಂಡು ಮುಂದೆ ನಿಂತಿದ್ದೀನಿ. ಆದ್ರೆ ಇವತ್ತು ಒಂದು ಮನೆ ಕಟ್ಟಬೇಕು, ಮಗನ ಓದಿಸ್ಬೇಕು, ಉನ್ನತ ಸ್ಥಾನಕ್ಕೆ ಹೋಗ್ಬೇಕು, ನಾಲ್ಕು ಜನಕ್ಕೆ ಆದರ್ಶವಾಗಿರ್ಬೇಕು, ಅತ್ಯುತ್ತಮವಾದ ದಾರಿ ಆಗ್ಬೇಕು. ಅನ್ಕೊಳ್ಳದೆ ಒಂದು ಆಗದೆ ಒಂದು, ಇವತ್ತು ನಾಳೆ ವಾರ ತಿಂಗಳು ಅಂತ ಎಲ್ಲ ಕಾರ್ಯಗಳಲ್ಲಿ ವಿಳಂಬ ಇದೆ, ಹಿನ್ನಡೆ ಇದೆ. ಸಾಲದ ಬಾಧೆಗಳಿಂದ ಸುಧಾ ಮುಂದೆ ಋಣಮುಕ್ತರಾಗಿರ್ಬೇಕು, ಉತ್ತಮವಾದ ಜೀವನ ಆಗ್ಬೇಕು, ನಾಲ್ಕು ಜನಕ್ಕೆ ಆದರ್ಶವಾಗಿದ್ರೆ ಸಾಕು ತಾಯಿ. ಇಷ್ಟೇ ಪ್ರಶ್ನೆ. ಇನ್ನೇನಾದ್ರೂ ಚಿಂತನೆ ಮಾಡಿದೀವಿ, ಮಾತಾಡಿ. ದೇವರಲ್ಲೂ ಸುಧಾ ನಾವು ಪ್ರಾರ್ಥನೆಯನ್ನ ಮಾಡ್ಕೊಂಡಿದ್ದೀವಿ. ಮೊದಲು ನಮಗೆ ಉದ್ಯೋಗ ಸರ್ಕಾರಿ ನೌಕರರಲ್ಲಿ ಅಂದ್ರೆ ನೌಕರಿಯಲ್ಲಿ ಒಂದು ಕೆಲಸನ ದೇವರು ಮಾಡಬೇಕು. ಮದುವೆ ವಿಚಾರದಲ್ಲೂ ಮನೆಯಲ್ಲಿ ಮಂಗಳ ಕಾರ್ಯ ಸೊಸೆಯಾಗೂ ಬರೋಳು ಬರಬೇಕು, ಮಗನಾಗೂ ಬರುವಂತ ಅಳಿಯನೂ ಬರಬೇಕು, ಸರಿ ಮಾಡ್ಕೊಡ್ಬೇಕು. ನಾವು ಅನ್ಕೊಳ್ಳದೆ ಒಂದು, ನಮ್ಗೆ ಆಗದೆ ಒಂದು. ನಿಷ್ಠೂರ ಅಪವಾದ ಅವಮಾನಗಳಂತೂ ಬಹಳಷ್ಟು ನಮ್ಮ ಜೀವನದಲ್ಲಿ ನಡೀತಾ ಇದೆ. ಯಾತಕ್ಕೆ ಅನ್ನೋದು ನಮ್ಗೆ ಅರ್ಥ ಆಗ್ತಾ ಇಲ್ಲ. ನಾವಂತೂ ಯಾರಿಗೂ ಏನೋ ಒಂದು ಕಿಂಚಿತ್ತು ಅನ್ಯಾಯವೂ ಮಾಡಿಲ್ಲ, ದ್ರೋಹವೂ ಮಾಡಿಲ್ಲ. ಮತ್ತೆ ಹೆಣ್ಮಕ್ಳ ವಿಚಾರದಲ್ಲೂ ಸುಧಾ ಒಂದ್ ಕಡೆ ಚಿಂತೆ, ಒಂದ್ ಕಡೆ ಯೋಚನೆ, ಉದ್ಯೋಗದ ದಾರಿ ಮಾರ್ಗಗಳು ಆಗಿ ಮಂಗಳ ಕಾರ್ಯದಲ್ಲೂ ಮುಂದೆ ಸುರಕ್ಷೆಯಿಂದ ಕುಟುಂಬದಲ್ಲಿ ಆರೋಗ್ಯ ಮಂಗಳಕರವಾದ ವಾತಾವರಣಗಳು ಸೃಷ್ಟಿಸಬೇಕು, ದಾರಿ ಕೊಡಬೇಕು, ಅನುಕೂಲ ಕೊಡಬೇಕು ಅಂತ ಅಮ್ಮನವರಲ್ಲಿ ಪ್ರಶ್ನೆ ಇದೆ. ಸತ್ಯನಾ? ಅಮ್ಮನವರು ಹೇಳ್ತಾರೆ, ಈ ಮನೆಗೆ ರಕ್ಷಕೆಯಾಗಿ ತಾಯಿಯಾಗಿ ಎಲ್ಲವನ್ನೂ ನಡೆಸ್ಕೊಂಡು ಬರ್ತೀನಿ, ಚಿಂತೆ ಮಾಡೋದು ಬೇಡ. ಈ ಒಂದು ಶಿವರಾತ್ರಿ ಒಳಗಡೆ ಮಂಗಳ ಕಾರ್ಯದಲ್ಲಿ ಜಯವಾಗುತ್ತೆ. ಮುಂದಿನ ವಸಂತ ನವರಾತ್ರಿ ಅಂದ್ರೆ ವಸಂತ ನವರಾತ್ರಿ ಅಂದ್ರೆ ಯುಗಾದಿ ಹಬ್ಬ. ಅವಾಗ ವಸಂತ ನವರಾತ್ರಿ ಹೇಳ್ತೀವಿ ನಾವು ಆ ಸಮಯನ. ಆ ಸಮಯದೊಳಗಡೆ ಉದ್ಯೋಗದಲ್ಲಿ ಏನಿವತ್ತು ಹಣ ಕೊಟ್ಟು ಮೋಸ ಹೋಗಿದ್ದೀರಿ, ಆ ಹಣವನ್ನು ನಮ್ಗೆ ವಾಪಸ್ಸು ಬರಬೇಕು, ಮತ್ತೆ ನಮ್ಗೆ ನೌಕರಿನೂ ಕೆಲಸದಲ್ಲಿ ಉದ್ಯೋಗನೂ ದಾರಿ ನಮಗೆ ಸಿಗಬೇಕು. ಅದನ್ನ ಯುಗಾದಿ ಒಳಗಡೆ ಮಾಡಿಸ್ಕೊಡ್ತೀನಿ. ನೀವು ಬರೇ ಮೆಂಟಲಿ ಟಾರ್ಚರ್ ಮಾಡ್ಕೋಬೇಡಿ, ಚಿಂತೆ ಮಾಡಬೇಡಿ, ಯೋಚನೆ ಮಾಡಬೇಡಿ, ಧೈರ್ಯವಾಗಿ ನಾನು ಕಾಪಾಡ್ತೀನಿ ಅಂತ ಅಮ್ಮವ್ರು ಹೇಳಿದ್ದಾರೆ.
ಒಂಟಿತನದಲ್ಲಿ ತಾವು ಜೀವನವನ್ನ ಮಾಡಿ ಕಳೆದಿದ್ದೀರಿ ಅಂತ ಉಲ್ಲೇಖ ಇದೆ, ಸತ್ಯನಾ? ಮಾತಾಡಿ. ಒಂಟಿತನ ಅರ್ಥ ಆಗತ್ತಾ? ಹಿಂದೆನೂ ಇಲ್ಲ ನಮ್ಗೆ, ಮುಂದೆನೂ ಇಲ್ಲ ಅನ್ನೋ ತರ ಇಲ್ಲ. ನನ್ ನನ್ ನನ್ನ ಜೀವನ ಒಂಟಿ ಅಷ್ಟೇ ಈಗ. ಹಾ, ಅಲ್ಲ, ಒಂಟಿತನ ಈಗ. ಹಿಂದೆ ತುಂಬಿದ ಕುಟುಂಬದಲ್ಲಿ ಹುಟ್ಟಿ ಮಂಗಳ ಕಾರ್ಯದಲ್ಲಿ ಭವಿಷ್ಯದ ಉತ್ತಮವಾದಂತಹ ಒಂದು ಮನೆಗೂ ಹೋಗಿ ಜೀವನವನ್ನು ಮಾಡಿ ಕೊನೆಗೆ ಮಧ್ಯಂತರದ ಎಲ್ಲ ಸಮಸ್ಯೆಗಳನ್ನು ಎದುರಿಸಿ ಇವತ್ತಿನ ದಿನ ಹೆಂಗಾಗಿದೆ ನನ್ನ ಪರಿಸ್ಥಿತಿ ಅಂದ್ರೆ ಯಾರಿಗೂ ಹೇಳಕ್ಕಾಗದೇ ಇರುವಂತ ಒಂದು ಪರಿಸ್ಥಿತಿ ಬಂದು ನಿಮ್ಮ ಸನ್ನಿಧಾನಕ್ಕೆ ಬಂದು ನಿಂತಿದ್ದೀನಿ. ಮಾತಾಡಿ.